Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಸೆಕೆಂಡ್ ಅಕ್ಟೋಬರ್ ವ್ಲಾಗು, ಮಾಳೆ ಅಮಾವಾಸ್ಯೆ ಪ್ಲಸ್ ಗಾಂಧಿ ಜಯಂತಿ ಇತ್ತಲ್ಲ ಅವತ್ತಿನ ವ್ಲಾಗು. ಸೊ ನಮ್ಮ ಅಪ್ಪ ಅಮ್ಮ ಹಾಗೆ ನಮ್ಮ ಯಜಮಾನ್ರವ್ರ ಅಜ್ಜಿ ತಾತ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿದೆ. ಅನ್ನ, ಸಾಂಬಾರು, ಚಿತ್ರಾನ್ನ, ಬಾಳೆಕಾಯಿ ಪಲ್ಯ, ಬದನೆಕಾಯಿ ಆಲೂಗಡ್ಡೆ ಹಾಕಿ ಪಲ್ಯ ಮಾಡಿದ್ದೆ.
ಬಾಳೆ
ಹಾಗೆ ಅಂಬ್ಲಿ ಮತ್ತು ಟೀ, ಹಾಗೆ ಉದ್ದಿನ ವಡೆ ಪ್ಲಸ್ ಮೈಸೂರು ಮಸಾಲೆ ದೋಸೆ, ಸಾರಿ ಮಸಾಲೆ ದೋಸೆ. ಸೊ ಮಸಾಲೆ ದೋಸೆ ಬಂದು ನಮ್ಮ ತಾಯಿಗೆ ತುಂಬ ಇಷ್ಟ, ಹಂಗಾಗಿ ಹೋಟೆಲಿಂದನೇ ತಂದು ಮಸಾಲೆ ದೋಸೆ ಹಾಗೆ ಉದ್ದಿನ ವಡೆ ಎರಡೂ ಹೋಟ್ಲಿಂದ ತೊಗೊಂಡು ಬಂದಿದ್ದು. ನಮ್ಮ ಮಮ್ಮಿ ಯಾವಾಗ ಹೋಟೆಲ್ಗೆ ಹೋದ್ರು ಈ ಮಸಾಲೆ ದೋಸೆ ಒಂದೇ ತಿನ್ನೋದು. ಹಾಗೆ ನಮ್ಮ ಡ್ಯಾಡಿ ಕೂಡ ಅಷ್ಟೇ ಇಡ್ಲಿ ಮತ್ತು ಉದ್ದಿನ ವಡೆ ತಿಂತಾರೆ. ಸೊ ಅವರಿಬ್ಬರಿಗೆ ತುಂಬ ಫೇವ್ರೇಟ್. ಅದು ಬಿಟ್ಟರೆ ಮನೇಲಿ ನಾನು ನಾರ್ಮಲಾಗಿ ಮಾಡುವಂಥ ಅಡುಗೆ ಅದೆಲ್ಲ ಮಾಡಿ ಇಟ್ಟಿದ್ದೀನಿ. ಹಾಗೆ ನಮ್ಮ ನಮ್ಮ ಯಜಮಾನ್ರವ್ರ ಅಜ್ಜಿ ತಾತಾಗೆ ಟೀ ಮತ್ತು ಅಂಬ್ಲಿ ಅಂದರೆ ತುಂಬ ಇಷ್ಟ. ಸೊ ಅದನ್ನು ಕೂಡ ಮಾಡಿ ಇಟ್ಟಿದ್ದೀನಿ. ಯೂಶ್ವಲಿ ಈ ದಿನ ಬಂದುಬಿಟ್ಟು ಮಾಳೆ ಅಮಾವಾಸ್ಯೆಗೆ ನಾವು ಹಿರಿಯರಿಗೆ ನಾವು ಅವ್ರವ್ರಿಗೆ ಏನೇನು ಇಷ್ಟ ನೋಡಿ ಅದ್ರ ಪ್ರಕಾರ ಮಾಡಿ ಇಡೋದೇ ಪದ್ಧತಿ. ಮಾಳೆ ಅಮಾವಾಸ್ಯೆ ದಿವಸ ಪೂಜೆ ಮಾಡಬೇಕಾದ್ರೆ ದೇವ್ರ ದೀಪ ಹಚ್ಚಬಾರ್ದು ಅಂತಾರೆ, ಹಾಗೆ ಹೊರಗಡೆ ರಂಗೋಲಿ ಕೂಡ ಹಾಕಬಾರ್ದು ಅಂತಾರೆ. ಅದ್ರ ಪ್ರಕಾರ ನಾನು ರಂಗೋಲಿ ಕೂಡ ಹಾಕಿಲ್ಲ, ದೇವ್ರ ದೀಪ ಕೂಡ ಹಚ್ಚಿಲ್ಲ. ಮೊದಲಿಗೆ ಇಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಸಂಜೆ ಮೇಲೆ ನಾನು ದೇವ್ರ ದೀಪನ ಹಚ್ಚಿದ್ದೆ.
ಮೊದಲು
ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿದೆ. ಆಮೇಲೆ ಕರ್ಪೂರ ಹಾಕ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇವಾಗ ಫೈನಲ್ ಆಗಿ ಸಾಂಬ್ರಾಣಿ ಹಾಕಬೇಕು. ಸೊ ಲಾಸ್ಟಿಗೇನೆ ಸಾಂಬ್ರಾಣಿ ಹಾಕೋದು. ಸೊ ಅದನ್ನೇ ಕೂಡ ಎಲ್ಲರೂ ಹಾಕ್ತಾ ಇದ್ದೀವಿ. ಒಬ್ಬೊಬ್ಬರು ಹಾಕ್ಬಿಟ್ಟು ಹಾಗೆ ಪೂಜೆ ಮಾಡುವಂಥದ್ದು. ಸೊ ಇದೇ ಇದೇ ರೀತಿ ನಾವು ಪ್ರತಿ ವರ್ಷ ಮಾಡೋದು. ಕೆಲವರೆಲ್ಲ ಪುರೋಹಿತರನ್ನ ಕರೆದ್ಬಿಟ್ಟು ಮಾಡ್ತಾರೆ. ಸೊ ಆ ಪದ್ಧತಿಯನ್ನು ಫಾಲೋ ಮಾಡಿಲ್ಲ ಇದುವರೆಗೂ. ಇಷ್ಟು ವರ್ಷ ನಾವು ಹೇಗೆ ಪೂಜೆ ಮಾಡ್ಕೊಂಡು ಬಂದ್ವಿ ನೋಡಿ, ಅದೇ ರೀತಿ ಮಾಡಿ ಮಾಡ್ತಾ ಇದ್ದೀವಿ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನಮ್ಮ ತಾಯಿ ಕೋವಿಡಲ್ಲಿ ತೀರ್ಕೊಂಡ್ರು. ಸೊ ಅವರು ತೀರ್ಕೊಂಡು ಆ ತ್ರೀ ಇಯರ್ಸ್ ಆಗ್ತಾಯಿದೆ. ನಾನು ನಿಮ್ಗೆ ಒಂದು ಇನ್ಸಿಡೆಂಟ್ ಹೇಳಬೇಕು ಅಂತಂದರೆ, ಅವ್ರು ತೀರ್ಕೋಬೇಕಾದ್ರೆ ನಾನು, ನಮ್ಮ ಅಕ್ಕ, ನಮ್ಮ ಯಜಮಾನ್ರು ಮೂರೇ ಜನ ಇದ್ದಿದ್ದು. ಅದು ವೀಕೆಂಡ್ ಲಾಕ್ಡೌನ್ ಆಗಿದ್ರಿಂದ ಯಾರೂ ಬರೋಕ್ಕೂ ಆಗಿಲ್ಲ, ನಮಗೂ ಏನು ಮಾಡಬೇಕು ಅಂತ ತೋರಿಸ್ತಾ ಇರಲಿಲ್ಲ. ಅವತ್ತಿನ ದಿವಸ ಒಂದು ಊದಿನ ಕಡ್ಡಿ ಆಗಲಿ, ಒಂದು ಒಂದು ಹೂವು ಆಗಲಿ ಹಾಕೋಕ್ಕಾಗಿಲ್ಲ. ಯಾಕಂದರೆ ಕಂಪ್ಲೀಟ್ ಲಾಕ್ಡೌನ್ ಇದ್ದಿದ್ದರಿಂದ ನಾವೇನೂ ಮಾಡೋಕ್ಕಾಗಿಲ್ಲ. ಆ ಬೇಜಾರು ಇವಾಗ ಕೂಡ ನನಗೆ ತುಂಬ ಇದೆ, ಏನೂ ಮಾಡೋಕ್ಕಾಗಿಲ್ಲ ಅನ್ನೋ ಬೇಜಾರು.
ಈ
ಬೇಜಾರು ನನಗೆ ಸಾಯೋ ತನಕ ನೆನಪಿರುತ್ತೆ. ಈಗ ಪೂಜೆ ಎಲ್ಲ ಆದಮೇಲೆ ನಾವು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡಿರ್ತೀವಿ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು. ಆಮೇಲೆ ಡೋರ್ನ ನಾಕ್ ಮಾಡಿಬಿಟ್ಟು ಒಳಗಡೆ ಹೋಗಬೇಕು ಅಂತಾರೆ. ಸೊ ಯಾಕಂದರೆ ನಾವು ಇಟ್ಟಿರೋ ಎಡೆ ಏನಿದೆ ನೋಡಿ, ಅವ್ರು ಬಂದು ಊಟ ಮಾಡ್ತಾರೆ ಅನ್ನೋದು ಹಿರಿಯರು ಹೇಳ್ತಾರೆ. ಸೊ ಹಂಗಾಗಿ ನಾವು ಡೋರ್ ನಾಕ್ ಮಾಡಿಬಿಟ್ಟೆ ಒಳಗೆ ಹೋಗ್ಬೇಕಾಗತ್ತೆ. ಇವಾಗ ನಾನು ಕಾಗೆಗೆ ಎಲ್ಲ ಎಲೆಯಿಂದನೂ ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಕಾಗೆಗೆ ಇಡಬೇಕು ಅಂತ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಹಾಗೆ ಈ ವ್ಲಾಗ್ ಶೂಟ್ ಮಾಡಿ ಟೂ ತ್ರೀ ಡೇಸ್ ಆಯಿತು. ಬಟ್ ನಾನು ಈಗ ಅಪ್ಲೋಡ್ ಮಾಡಿಲ್ಲ ಅಂದರೆ ಇನ್ನು ಮತ್ತೆ ತುಂಬ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಹಾಗೆ
ಸಿಹಿಯಲ್ಲಿ ಪಾಯಸ ಕೂಡ ಮಾಡಿದ್ದೆ. ಇನ್ನು ತುಂಬ ಜನ ಸೇರಿಬಿಟ್ಟು ಏನೇನೋ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಏನಂತಂದರೆ ತುಂಬ ಮಾಡೋಕ್ಕೆ ಹೋದರೆ ಯಾರೂ ತಿನ್ನೋದಿಲ್ಲ, ತುಂಬ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟೇ ಮಾಡಿದ್ದೀನಿ. ನಾವು ಯಾರೂ ಸೇರಿ ಎಲ್ಲ ಮಾಡೋದಿಲ್ಲ, ಯಾಕಂದರೆ ನಾವಿರೋದೇ ಇಷ್ಟು ಜನ. ಸೊ ಹಂಗಾಗಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಮಾಡಿ ಇಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ತುಂಬ ಸಣ್ಣ ವ್ಲಾಗು. ಕಾಗೆಗೆ ಇಟ್ಮೇಲೆ ಆಮೇಲೆ ನಾವೆಲ್ಲ ಊಟ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇನ್ನೊಂದು ವ್ಲಾಗೊಂದಿಗೆ ನಾಳೆ ನಾನು ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.